ಆಲ್ರೆಡಿ ಕೇಸ್ ಆಗಿದೆ. ಟ್ರಾನ್ಸ್ಪೋರ್ಟೇಷನ್ಗೆ ನಮ್ಗೆ ಹೇಳಿದ್ದಾರೆ ಡಿ ಎಫ್ ಮತ್ತೆ ಆರ್ ಎಫ್ ಟ್ರಾನ್ಸ್ಪೋರ್ಟೇಷನ್ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಈಗ ನಾವು ಇವತ್ತೊಂದು ನೋಡಿ ಗಾಡಿ ಎಲ್ಲ ಸಿಕ್ಕಬಿದ್ದು ಬೆಳಿಗ್ಗೆ ಬಂದಿದ್ವಿ. ಈಗ ಒಂದು ಇವಾಗ ಗಾಡಿ ಎದ್ದು ಬಂತು. ಜೆ ಸಿ ಬಿ ಇಲ್ಲ ಇಲ್ಲ, ನೈಟ್ ನಾವು ಒಂದು ರೌಂಡ್ ಶಿವ ಬಂದೆ, ಮೆಟೀರಿಯಲ್ ಟ್ರಾನ್ಸ್ಪೋರ್ಟ್ ಆಗುತ್ತೆ ಅನ್ನೋದು ಇದ್ರ ಇದಿರುತ್ತಲ್ಲ, ಅವಾಗ ರೌಂಡ್ ಶಿವ.
ನಿನ್ನೆ ನೈಟ್ ಗಾಡಿ ಬಂದಿದೆ ಸರ್ ನಿಮ್ದು?
ನನ್ನ ಹೆಸರು ಶ್ರೀಮತಿ ಸರ್.
ಏನು ಸಮಸ್ಯೆ ಹೇಳಿ?
ಸಮಸ್ಯೆ ಸರ, ಇಲ್ಲಿ ಫಸ್ಟ್ ಒಬ್ರು ಪಾರಿಜೆಡ್ಡಲ್ಲಿ ಮನೆ ಇದ್ದಿತ್ತು. ಅವರಿಗೆ ಅವರು ಸುಮಾರು ವರ್ಷದಿಂದ ಇದ್ರ, ಅವ್ರಿಗೆ ಒಂದ್ ಹದಿನೈದು ವರ್ಷ ಆಯ್ತೇನೋ ಹೋಯ್. ಅವರಿಗೆ ಇಲ್ಲಿ ಮನೆಗೆ ಬಪ್ಪಕ್ ಅವ್ರಿಗೆ ಹುಷಾರಿಲ್ಲ ಅಂತ ಹೇಳಿದ್ರು ಒಂದ್ ಗಾಡಿ ತಕೊಂಡ್ ಬಪ್ಪಕ್ ಅವ್ರಿಗೆ ರೋಡ್ ಬಿಡ್ಲಿಲ್ಲ. ಈಗ ಇಷ್ಟೊಂದ್ ದಂಧೆ ಆತಿತ್ತು ಸರ್. ಇಲ್ಲಿ ಮರ ಇಷ್ಟೊಂದ್ ಮರ ಇದ್ದಿತ್ತು, ಅಲ್ಲಿ ಮನೆ ಈ ರೋಡ್ ಎಲ್ಲ ಎಲ್ಲ ಬದಿಗೂ ಮರ ಇದ್ದಿತ್ತ. ಮರ ಕಡ್ದು ರೋಡ್ ಮಾಡ್ಕೊಂಡ್ ಬಪ್ಪಕ್ಕೆ ಎಲ್ಲ ಬದಿಗೂ ಪರ್ಮಿಷನ್ ಕೊಡ್ತಾರ. ಇಷ್ಟೊಂದ್ ದಂಧೆ ನಡೀತಿತ್ತು, ಅದಕ್ಕೆಲ್ಲ ಪರ್ಮಿಷನ್ ಕೊಡ್ತಾರ. ಒಂದ್ ಮನೆ ಇದ್ದದಿದ್ದಾಗಿದ್ರೆ ಅವ್ರು ಬಡವ್ರಾದಿದ್ರೆ ಅವ್ರಿಗೆ ರೋಡ್ ಇಲ್ಲ, ಯಾರು ಪರ್ಮಿಷನ್ ಕೊಡುದಿಲ್ಲ. ಇವರಿಗೆಲ್ಲ ಹೆಂಗ್ ಪರ್ಮಿಷನ್ ಕೊಟ್ರು ಸರ್? ಹಾ, ಇಲ್ಲಿಗ ನಾಳೆ ಈಗ ಮೊನ್ನೆ ಸಿರೂರಲ್ಲಿ ಗುಡ್ಡ ಕುಸಿತ ಐತೆ, ಅದೇ ತರ ಈಗ ನಮ್ಗಿಲ್ಲ ನಾಳೆ ಕ್ವಾರಿ ಎಲ್ಲ ಕಡ್ದು ಗುಡ್ಡ ಕುಸಿತ ಆದಿದ್ರೆ ನಾವು ಕೆಳಗಡೆ ಇರೋರು ಎಲ್ಲಿಗೆ ಹೋಗುದ?
ದಂಧೆ ಅಂದ್ರೆ ಏನೇನು ಆಗ್ತಿದೆ?
ಅಥವಾ ಜೀವ ಕಳ್ಕೊಂಡ್ರೆ ಏನ್ ಮಾಡೋದು ಹೇಳಿ ಸರ್? ಈಗ ನಾಳೆ ಗುಡ್ಡ ಕುಸಿತಿಲ್ಲ ಅಂದೇಳಿ ಯಾವುದೇ ಕಾರಣಕ್ಕೂ ಹೇಳಕ್ ಆಗಲ್ಲ. ಗುಡ್ಡ ಕುಸಿತ ಕುಸಿತ ಇವ್ರು ಇದೇ ತರ ದಂಧೆ ಮಾಡ್ತಾ ಇದ್ರೆ ನಾವು ಕೆಳಗಡೆ ಇರೋರು ಊರಲ್ಲಿ ಇರೋರ ಇರೋದಲ್ವಾ, ಅಥವಾ ಊರ್ ಬಿಟ್ಟು ಹೋಗೋದಾ, ಯಾವ ತರ ಮಾಡೋದು?
ನೀವು ಯಾರಿಗೆಲ್ಲ ದೂರು ಕೊಟ್ಟಿದ್ರಿ?
ಯಾರಿಗೆ ದೂರ್ ಕೊಟ್ಟಿದೀವಿ ಸರ್.
ದೂರು ಯಾರಿಗೆಲ್ಲ ಕೊಟ್ಟಿದ್ರಿ ಕಂಪ್ಲೇಂಟ್?
ಪಂಚಾಯತ್ ಕೇಳಿದ್ರೆ ಅಲ್ಲಿ ಎನ್ ಒ ಸಿ ಕೊಟ್ಟಾಗಿದೆ ಅಂತ ಹೇಳಿದ್ರ.
ಹ್ಞೂ.
ಅರಣ್ಯ ಇಲಾಖೆಯಿಂದ ಅವ್ರಿಗೆ ಎನ್ ಒ ಸಿ ಕೊಟ್ಟಿದ್ರಂತೆ, ಫುಡ್ ಲೈಸೆನ್ಸ್ ಅವರು ಅವರಿಗೆ ಎನ್ ಒ ಸಿ ಕೊಟ್ಟಿದಾರಂತೆ. ಆ ಏನೇನ್ ಬೇಕೋ ಅದೆಲ್ಲ ಅವ್ರು ಮಾಡ್ಕೊಂಡಿದ್ದಾರೆ.
ಇದ್ದಾರೆ. ಈಗ ಇದು ಪೂರ್ತಿ ಒಂದು ಫಾರೆಸ್ಟ್ ಅಲ್ಲಿ ಇದ್ರು ಸಹ ಇಷ್ಟು ಜಾಗ ಮಾಡಿಕೊಟ್ಟಿದ್ದಾರೆ. ಇಲ್ಲಿರುವಂತ ಮರಗಳೆಲ್ಲ ನಮ್ಮ ತೋರಿಕೆಗೇನೋ ಇಷ್ಟು ಉಂಟು ಅಷ್ಟೇ ಬಿಟ್ರೆ ಎಷ್ಟು ಮರ ಹೋಯ್ತು ಅಂತ ಯಾರಿಗೂ ಕಷ್ಟ ಗೊತ್ತಿಲ್ಲ ನಮ್ಗೆ. ರಾತ್ರೋರಾತ್ರಿ ಕೆಲಸ ಮಾಡ್ಕೊಳ್ತಾರೆ, ತುಂಬ್ಕೊಂಡು ಹೋಗ್ತಾರೆ. ಹಾಗಾದ್ರೆ ಈಗ ನಮ್ಗೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಹಾ, ಒಬ್ಬ ಬಡವ ಮನೆ ಕಟ್ತಾ ಅಂತ ಇದ್ರೆ ಮಾರನೇ ದಿವಸ ಅವನ ಮನೆ ಬಂದು ನೀ ಮರ ಎಲ್ಲಿ ಅಂತಂದೆ, ಎಷ್ಟು ದುಡ್ಡು ಕೊಡ್ದೆ, ಎಲ್ಲ ಬಿಲ್ ಕೊಡು ಅಂತ ಕೇಳಿ ಅವ್ರನ್ನ ಪೀಡನೆ ಪಡ್ತಾನೆ. ಅದೊಂದು ಒಳ್ಳೆ ಕೆಲಸಕ್ಕೆ. ಆ ಇಷ್ಟೊಂದು ಕಳ್ಳತನ ಆಗ್ತಾ ಇರುವಾಗ ಇವ್ರು ಏನ್ ಮಾಡ್ತಿದ್ದಾರೆ ಅನ್ನೋದು ಬಗ್ಗೆ ನಮ್ಗೆ ಬೇಕು. ಆ ನಾಳೆಗೆ ಒಂದ್ ನೋಡಿ, ಇಷ್ಟು ಒಳ್ಳೆ ರಸ್ತೆ ಆಗಿದೆ. ಆ ರಸ್ತೆ ನೋಡಿ ನೀವೇ ನೋಡಿರ್ಬೇಕು, ಎಷ್ಟು ಒಳ್ಳೆ ರಸ್ತೆ ಆಗಿದೆ ನೋಡಿ. ಅದು ಯಾವುದೇ ಕಾರಣಕ್ಕೂ ಹೂತು ಹೋಗುವ ಅಂತ ಸಂದರ್ಭ ಅದಕ್ಕಿಲ್ಲ, ಅಷ್ಟೊಳ್ಳೆ ಮಾಡಿದ್ದಾರೆ. ಇಷ್ಟೆಲ್ಲ ಆಗುವಾಗ ಇವ್ರು ಏನೂ ಮಾತಾಡ್ಲಿಲ್ಲ. ಹಾಗಾದ್ರೆ ಗೊತ್ತಿಲ್ವಾ ಇದಕ್ಕೆಲ್ಲ ಯಾಕೆ ಮಾಡ್ತಿದ್ರಿ ಕೇಳಲಿಲ್ವಾಗನೆ, ಅಥವಾ ಇವ್ರು ಏನ್ ಮಾಡ್ಕೊಂಡಿದ್ದಾರೆ ಅಂತ ಬೇಕು. ಆಮೇಲೆ ನೋಡಿ, ಮೊನ್ನೆ ಮೊನ್ನೆ ಅಷ್ಟೇ ಈ ವರ್ಷ ಮಳೆಗಾಲದಲ್ಲಿ ಶಿರೂರಲ್ಲಿ ಆಯ್ತು, ಇದೇ ತರ ಆಗಿ ಆಗಿದಲ್ವಾ. ನಾಳೆ ನಮ್ಮೂರಿಗೂ ಬರ್ತದೆ, ಇದು ಖಂಡಿತ ಬರ್ತದೆ. ಕೆಲವೊಂದು ಕೆಲವಾರು ವರ್ಷದಲ್ಲಿ ಕೊಟ್ಟಿದ್ದಾರಂದ್ರೆ ಸಾರ್ವಜನಿಕರು ಏನೂ ಅಲ್ವಾ? ಹಾಗಾದ್ರೆ ಬರೀ ಕೇವಲ ಓಟ್ ಹಾಕ್ಲಿಕ್ಕೆ ಮಾತ್ರ ಜನರ ಅದು ಬೇಕು. ಓಟನ್ನು ಕೇಳಲಿಕ್ಕೆ ಮಾತ್ರ ಜನರು ಬೇಕಷ್ಟೇ ಬಿಟ್ರೆ ಬೇರೆ ಯಾವುದನ್ನು ಜನರಲ್ಲಿ ಕೇಳಲಿಕ್ಕಿಲ್ಲ. ಕೇಳಿದ್ರೆ ಪಂಚಾಯತ್ ಹೇಳ್ತಾರೆ ನೋಟಿಸ್ ಬೋರ್ಡಿಗೆ ಹಾಕಿದ್ದೇವೆ ಅಂತ. ನೋಟಿಸ್ ಬೋರ್ಡಿಗೆ ಹಾಕಿ ಹಾಕಿದ್ರೆ ಅಲ್ಲಿ ಪ್ರತಿಯೊಬ್ಬ ಒಂದು ಸಾರ್ವಜನಿಕನು ಅಲ್ಲಿ ಹೋಗಿ ನೋಡ್ತಾನ, ನೋಡುದಿಲ್ಲ ಅಲ್ಲ, ಅದನ್ನೂ ಮಾಡ್ಲಿಲ್ಲ. ಬಟ್ ನಾವು ಮೊನ್ನೆ ಒಂದು ಚರ್ಚೆಯಲ್ಲಿ ಹಾಕಿದ್ರು ಕೂಡ ನಾವು ಅದು ಹಾಕಿದ್ದೇವೆ ಇದು ಹಾಕಿದ್ದೆ ಅಂತ ಈಗ ಹೇಳ್ತಿದ್ದಾರೆ. ಎಲ್ಲ ಕೊಳ್ಳೆ ಹೊಡೆದ ಮೇಲೆ ಈಗ ಹೇಳ್ತಾರೆ.
ಯಾರು ಅಧಿಕಾರಿಗಳು ಹೇಳಿದ ಅಥವಾ ಪಂಚಾಯತ್ ಅಧ್ಯಕ್ಷರ?
ನಮ್ಗೆ ಪಂಚಾಯತ್ ಅಧ್ಯಕ್ಷರು.
ಜಾಸ್ತಿ ಇತ್ತು, ಇಪ್ಪತ್ತೈದು ಜಾಸ್ತಿ ಉಂಟು.
ಇಲ್ಲಿಗ ಒಂದು ಆರೂವರೆ ಎಕರೆ ಅವರು ಪಟ್ಟ ಸ್ಥಳವನ್ನು ಪರ್ಚೇಸ್ ಮಾಡಿದ್ರು. ಪರ್ಚೇಸ್ ಮಾಡಿ ಇವಾಗ ಅಭಯಾರಣ್ಯವನ್ನ ಟೋಟಲ್ ಇಪ್ಪತ್ತೈದು ಎಕರೆಗೂ ಮಿಗಿಲಾಗಿ ಫುಲ್ ಒತ್ತುವರಿ ಮಾಡಿಕೊಂಡು ಎಲ್ಲ ಅಧಿಕಾರಿಗಳ ಒತ್ತಡದಿಂದ ಬೇಲಿಯನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಹಾಗೆ ಇದ್ರ ಮುಂದೆ ಒಂದು ಕುಪ್ಪೆಯನ್ನು ಸಹ ತೆಗೆದು ನೆಕ್ಸ್ಟ್ ಶಿಫ್ಟ್ ಮಾಡ್ಬೇಕಾದ್ರೆ ಅವ್ರ ಮೇಲೆ ಒಂದು ಕೇಸ್ ಆಗಿದೆ. ಅಲ್ಲಿ ಅವರು ಒಂದು ಕೇಸ್ ಆಗಿದೆ ಬಿಟ್ರೆ ಇದ್ರ ಮೇಲೆ ಮತ್ತೆ ಯಾವುದೇ ತರದ ಅಧಿಕಾರಿಗಳಾದ ಒಂದು ಕೇಸ್ ಆಗಲಿ ಯಾವುದೇ ಇನ್ನು ನಡೆದಿಲ್ಲ. ಎಲ್ಲರೂ ಹೇಳ್ತಾರೆ ನಾವು ಲೆಟರ್ ಬರ್ದಿತ್ತು, ಗಣಿಗಾರಿಕೆಯವರಿಗೆ ಲೆಟರ್ ಬರ್ತಿತ್ತು, ಎಲ್ಲ ಅಧಿಕಾರಿಗಳು ಕೇಳಿ ನಾವು ಗಣಿಗಾರಿಕೆಗೆ ಲೆಟರ್ ಬರ್ದಿತ್ತು, ಎಲ್ಲರಿಗೂ ಲೆಟರ್ ಬರ್ತೀವಿ, ಅವರಿಂದ ಯಾವುದೇ ರೆಸ್ಪಾನ್ಸ್ ಇಲ್ಲ ಅಂತ ಹೇಳಿ ಎಲ್ಲ ಕೆಳ ಹಂತದ ಅಧಿಕಾರಿಗಳು ನಮ್ಮ ಹತ್ರ ಹೇಳ್ತಾರೆ. ಆದ್ರೆ ಇದು ಯಾಕೆ ಅಧಿಕಾರಿಗಳು ರೆಸ್ಪಾನ್ಸ್ ಮಾಡಿಲ್ಲ, ಇದು ಯಾವ ತರ ದಂಧೆ ಆಗ್ತಿದೆ ಅಂತ ಹೇಳಿ ಸಂಪೂರ್ಣ ಮಾಹಿತಿ ನಿಮ್ಮಿಂದ ನಮಗೆ ಬೇಕು ಸರ್.
ಒತ್ತುವರಿ ಮಾಡೋದು ಹೆಸರು ಬೇಕಾ?
ಕೂತುಂಟ ಎಲ್ಲಿ ಅವರು?
ಯಾರು ಮಾಡಿದ್ದಂತ?
ಇದು ನಾಗರಾಜ್ ಬೆಟಿನ್ ಅಂತ ಕೋಟೇಶ್ವರದ ಅವರೇ ಫೋರ್ಸ್ಫುಲಿ ಒತ್ತುವರಿ ಮಾಡಿದ್ದಂತ ನಮಗೀಗ ಲೋಕಲ್ ಇಂದ ಮಾಹಿತಿ.